ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ರಾವಣನನ್ನು ನಿಂದಿಸಿದ್ದು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶೂರ್ಪಣಖಿಯು ಆಸ್ಥಾನ ಮಂಟಪದಲ್ಲಿ ಒಡ್ಡೋಲಗದಲ್ಲಿದ್ದ ರಾವಣನನ್ನು ಕುರಿತು ಹೀಗೆ ಹೇಳಿದಳು. ಎಲೈ ರಾವಣ, ನೀನು ನಿನ್ನ ಮನಸ್ಸು ಬಂದಂತೆ ಕಾಮಭೋಗಗಳಲ್ಲಿ ಲೋಲುಪ್ತಿಯುಳ್ಳವನಾಗಿ ಮೈಮರೆತು ಮುಂದೆ ಬರುವ ಭಯವನ್ನು ಅರಿಯದವನಾಗಿದ್ದೀಯೇ. ಲೋಕದಲ್ಲಿ ಸ್ತ್ರೀಲೋಲನು ಲೋಭಿಯೂ ಆದ ಅರಸನನ್ನು ಕಂಡರೆ ಸ್ಮಶಾನದಲ್ಲಿರುವ ಬೆಂಕಿಯನ್ನು ಕಂಡಂತೆ ಪ್ರಜೆಗಳು ಹತ್ತಿರಕ್ಕೆ ಬರುವುದಿಲ್ಲ. ಕಾಲೋಚಿತವನ್ನರಿತು ತಕ್ಕ ಕಾರ್ಯಗಳನ್ನು ಮಾಡದೆ ಮೈಮರೆತಿರುವ ಅರಸನು ತನ್ನ ಕಾರ್ಯಗಳನ್ನು ಕೆಡಿಸಿಕೊಂಡು ತಾನು ಕೆಡುವನು. ಅರಸನು ಬುದ್ಧಿಯಿಲ್ಲದೆ ಮಾಡಬಾರದ ಕೃತ್ಯಗಳನ್ನು ಮಾಡುತ್ತಾ ಪ್ರಜೆಗಳ ಸುಖ ದುಃಖಗಳನ್ನು ವಿಚಾರಿಸದಿದ್ದರೆ ಆನೆಗಳು ನದಿ ತೀರದ ಕೆಸರನ್ನು ಕಂಡು ದೂರದಲ್ಲೇ ತೊಲಗುವಂತೆ ಪ್ರಜೆಗಳು ಆತನ ಸಮೀಪದಲ್ಲಿ ಸೇರರು. ಸ್ವತಂತ್ರ ಬುದ್ಧಿಯಿಂದ ತನ್ನ ರಾಜ್ಯವನ್ನು ಪರಿಪಾಲಿಸದೆ ತನ್ನ ಹಾನಿ ವೃದ್ಧಿಗಳನ್ನು ವಿಚಾರಿಸದವನು ಸಮುದ್ರದೊಳಗೆ ಮುಳುಗಿದೆ ಮುಳುಗಿದ ಪರ್ವತದಂತೆ ಪ್ರಕಾಶಿಸುವುದಿಲ್ಲ. ಪ್ರಯತ್ನಶೀಲರಾದ ದೇವಗಂಧರ್ವರೊಡನೆ ದ್ವೇಷ ಪಡೆದು ಚಪಲ ಬುದ್ಧಿಯಿಂದ ಅಕೃತ್ಯಗಳನ್ನು ಮಾಡುವ ನಿನಗೆ ರಾಜ್ಯವು ಹೇಗೆ ನಿಂತೀತು? ಎಲೈ ರಾವಣೇಶ್ವರ, ಬಾಲಕನಂತೆ ಬುದ್ಧಿಹೀನನಾಗಿ ಮಾಡಬೇಕಾದ ಕೃತ್ಯಗಳನ್ನು ಮಾಡದಿರುವ ನಿನಗೆ ರಾಜ್ಯಾಧಿಪತ್ಯವು ಹೇಗೆ ಉಳಿದೀತು? ಲೋಕದಲ್ಲಿ ಅರಸುಗಳಿಗೆ ಬೇಹುಗಾರರು ಭಂಡಾರಗಳು ವಶವಾಗಿಲ್ಲದಿದ್ದರೆ ಆ ದೊರೆಗಳು ಪಾಮರ ಜನರಂತೆ ಲಯವನ್ನೈದುವರು. ತನ್ನ ದೃಷ್ಟಿಗೆ ಗೋಚರವಲ್ಲದಿರುವ ವೃತ್ತಾಂತವನ್ನು ಬೇಹುಗಾರರ ಮುಖಾಂತರದಿಂದ ಕೇಳಿ ವಿಚಾರಿಸುವ ಅರಸು ದೀರ್ಘಾಯಸ್ಸುಳ್ಳವನಾಗಿ ಬದುಕುವನು. ನೀನು ಅಜ್ಞಾನಿಗಳಾದ ಪ್ರಧಾನರೊಡನೆ ಕೂಡಿಕೊಂಡು ಲೋಕವೃತ್ತಾಂತವನ್ನು ಬೇಹುಗಾರರ ಮುಖಾಂತರ ವಿಚಾರಿಸದೆಯೂ ನಿನಗೆ ಪ್ರಿಯವಾದ ಜನಸ್ಥಾನವು ನಿರ್ಮೂಲವಾದ ವೃತ್ತಾಂತವನ್ನು ಅರಿಯದೆಯೂ ಇದ್ದೀಯೇ. ಜನಸ್ಥಾನದಲ್ಲಿದ್ದ ಖರದೂಷಣ ತ್ರಿಶಿರರೇ ಮೊದಲಾಗಿ ಭೀಮ ಪರಾಕ್ರಮಿಗಳಾದ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರು ಒಬ್ಬ ರಾಮನಿಂದ ಹತರಾದರು. ಆತನು ರಾಕ್ಷಸರಿಂದ ಭಯವಿಲ್ಲದ ಹಾಗೆ ಅಭಯವನ್ನು ಕೊಡಲು ದಂಡಕಾರಣ್ಯವಾಸಿಗಳಾದ ಋಷಿಗಳು ನಿರ್ಭೀತರಾಗಿ ಸುಖವಾಗಿದ್ದಾರೆ. ಮಹಾಪರಾಕ್ರಮಿಯಾದ ಶ್ರೀರಾಮನು ಜನಸ್ಥಾನದಲ್ಲಿದ್ದವರೆಲ್ಲರನ್ನೂ ಬೆದರಿಸಿ ಓಡಿಸಿದನು. ಎಲೈ ರಾವಣೇಶ್ವರ, ನೀನು ಲೋಭಿಯಾಗಿ ಮೈಮರೆತು ಆತ್ಮಬುದ್ಧಿಯಿಲ್ಲದೆ ಪರರ ಮಾತನ್ನು ಕೇಳಿಕೊಂಡು ನಿನ್ನ ರಾಜ್ಯದಲ್ಲಿರುವ ಉತ್ಪಾತ ಭಯವನ್ನು ಅರಿಯದೇ ಇದ್ದೀಯೇ. ತನ್ನ ಪ್ರತಾಪವನ್ನು ತಾನೇ ಕೊಂಡಾಡಿಕೊಳ್ಳುವ ಅರಸನಿಗೆ ಆಪತ್ಕಾಲವು ಬಂದರೆ ಸಜ್ಜನರೇ ಆತನನ್ನು ಕೆಡಿಸುವರು. ಭಯವು ಬಂದಾಗ ಭಯಪಡದೆ ಕಾಲೋಚಿತವಾಗಿ ಕಾರ್ಯವನ್ನು ಮಾಡದ ಅರಸನು ರಾಜ್ಯ ಭ್ರಷ್ಟನಾಗಿ ಒಂದು ತೃಣಕ್ಕೆ ಸರಿಯಾಗುವನು. ಒಣಗಿದ ಕಟ್ಟಿಗೆ ಹೆಂಟೆ ಧೂಳುಗಳಿಂದ ಆಗುವ ಪ್ರಯೋಜನವು ರಾಜ್ಯಭ್ರಷ್ಟನಾದ ಅರಸನಿಂದ ಆಗಲಾರದು. ಜೀರ್ಣವಾದ ವಸ್ತ್ರವು ಕಂದಿದ ಪುಷ್ಪಮಾಲಿಕೆಯು ಎಷ್ಟು ಪ್ರಯಾಸಪಟ್ಟರೂ ಮೊದಲಂತೆ ಆಗಲಾರವು. ಅಂತೆಯೇ ರಾಜ್ಯಭ್ರಷ್ಟನಾದ ದೊರೆಯು ಸಮರ್ಥನಾದರೂ ಮೊದಲಿನಂತೆ ಪೂಜ್ಯನಾಗಲಾರನು. ಧರ್ಮಿಷ್ಠನು, ಕೃತಜ್ಞನು, ಜಾಗರೂಕನೂ ಆದ ಅರಸನು ಎಂದಿಗೂ ಕೇಡಿಲ್ಲದೆ ಸುಖವಾಗಿರುವನು. ಎಲೈ ರಾವಣ, ನಿನಗೆ ಎಂತಹ ಸದ್ಗುಣಗಳು ಅಂತಹ ಸದ್ಗುಣಗಳು ಒಂದೂ ಇಲ್ಲ. ನೀನು ಬುದ್ಧಿಯಿಲ್ಲದವನು. ನೀನು ಆಪ್ತರಾದ ರಾಕ್ಷಸರ ವಧೆಯನ್ನು ಬೇಹುಗಾರರ ಮುಖಾಂತರದಿಂದ ವಿಚಾರಿಸಲಿಲ್ಲ. ನೀನು ವಿಷಯಾಸಕ್ತನಾಗಿ ಸ್ತ್ರೀಲೋಲನಾಗಿರುವುದರಿಂದ ದೇಶ ಕಾಲಗಳ ವಿಭಾಗಗಳನ್ನರಿತು ಆಯಾ ಕಾಲಗಳಲ್ಲಿ ನಡೆಸಬೇಕಾದ ಕಾರ್ಯಗಳನ್ನು ತಿಳಿಯದಿದ್ದೀಯೆ. ಇದು ದೋಷ, ಇದು ಗುಣ ಎಂಬ ವಿವೇಕವಿಲ್ಲದೆ ದುಷ್ಕೃತ್ಯಗಳನ್ನು ಮಾಡುತ್ತಿರುವುದರಿಂದ ರಾಜ್ಯ ಭ್ರಷ್ಟನಾಗಿ ಅನೇಕ ವಿಪತ್ತನ್ನು ಪಡೆಯುವೆ ಎಂದು ನುಡಿದಳು. ಆ ವಾಕ್ಯಗಳನ್ನು ಕೇಳಿ ರಾವಣನು ಧನದಿಂದಲೂ ಬಲದಿಂದಲೂ ಗರ್ವಿತನಾಗಿದ್ದರೂ ಶೂರ್ಪಣಖಿಯು ಹೇಳಿದ ದುರ್ಗುಣಗಳು ತನ್ನಲ್ಲಿ ಇದ್ದುದರಿಂದ ಚಿಂತಾಕ್ರಾಂತನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.